ಸರ ಸರ್ ತಮ್ಮದು ಪರಿಚಯ ಹೇಳ್ತೀರಿ?
ನಮಸ್ಕಾರ. ನನ್ನ ಸಿರಾಜ್ ಪಟೇಲ್ ಹೆಸರು.
ಹಾಂ.
ತಾವರಿಗೆದವ್ರು ನಾವು.
ಹಾಂ ರೀ, ಕಲಬುರ್ಗಿ ಹತ್ರ ಊರು ಐತ್ರಿ?
ಹಾಂ, ಕಲ್ಬುರ್ಗಿ.
ಹಾಂ ಸರ್. ಸರ್, ಇವತ್ತು ನಾವು ಕಬ್ಬಿನ ತೋಟ ವಿಸಿಟ್ ಮಾಡ್ಲಿಕ್ಕೆ ಬಂದ್ರಿ. ನಾನು ಬಾಲಾಜಿ ಸುರ್ವಸ green planet ವತಿಯಿಂದ.
ಹಾಂ ರೀ.
ಆ, ನೀವು ಹೋದ ಮೂರು ವರ್ಷಲಿಂದ green planet company ಸಾವಯವ ಗೊಬ್ಬರ ಬಳಕೆ ಮಾಡ್ಲತ್ತೀರಿ?
ಹಾಂ. ಹೌದು.
ಹೌದಲ್ಲ?
ಹೌದು.
ಸರ್, ಏನೇನು ಬಳಸ್ತೀರಿ ನೀವು ಕಬ್ಬಿಗ?
ಗೊಬ್ಬರ ಅದು ಹಾಕ್ತಾರೆ.
ಹಾಂ ರೀ, ಯಾವ್ಯಾವ್ದು ಬಳಸ್ತೀರಿ?
ನೋಡಿರಿ, ಪೈಲೆ ಎಣ್ಣೆ ಯೂಸ್ ಮಾಡ್ತೀವಿ ರೀ ಇದಕ್ಕೆ.
ಒಂದು ಸರ್ ಹೇಳ್ರಿ.
ಭೂಮಿ ಪರ ಹಾಕ್ತೀವಿ ರೀ.
ಹಾಂ ರೀ.
ಪುರಂ ಪೊಟ್ಯಾಶ.
ಹಾಂ ರೀ.
ಇದು ಗೊಬ್ಬರ ಅದ ರೀ ಇದು.
ಆಮೇಲೆ ಗ್ರೋ ನೈಟ್ರೋಕಿಂಗ್ ಸಿಂಪಡಣೆ ಮಾಡ್ತೀರಿ?
ಹಾಂ.
ಸಿಂಪಡಣೆ ಮಾಡ್ತೀರಿ. ನೀವು ಮೂರು ವರ್ಷಲಿಂದ ಬಳಸ್ಲತ್ತೀರಿ.
ಜಿ.
ಏನೇನು ಲಾಭ ಅನ್ಸ್ಲತ್ತದ ನಿಮ್ಗೆ?
ಇದು ನೋಡ್ರಿ, ಮೂರು ವರ್ಷಲಿಂತ ವರ್ಷಿಗೆ ಏನು ಫಸ್ಟ್ ಏನು ಏಳುವರೆ ಕಟ್ತದಲ್ಲ ರೀ, ಮೂರು ವರ್ಷ ತನಕ ಅದೇ ಏಳುವರೆ ಬಂದದ ರೀ ಕಪ್ಪ.
ಹಾಂ ರೀ. ಲಾಸ್ಟ್ ಟೈಮ್ ಅದೇ ಬಂತ್ರಿ?
ಲಾಸ್ಟ್ ಟೈಮ್ನ ಅದೇ ಬಂದ ರೀ.
ಇಲ್ಲಾಂದ್ರೆ ಕೆಮಿಕಲ್ ಆಗದಂದ್ರೆ ಕಡಿಮೆ ಕಡಿಮೆ ಬರ್ತೈತ್ರಿ.
ಬರ್ತೈತೆ ರೀ.
ಹಾಂ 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 ಹಾಂ. ಎಷ್ಟು ಬಂತ್ರಿ ಇಳುವರಿ ಲಾಸ್ಟ್ ಟೈಮ್? ಈಗ ಹೋದ ಸಲ ಕಟಿಂಗ್ ಆಯ್ತಲ್ಲ?
ಹೋದ ಸಲ ಕಟ್ಟಿಂಗ್ ನೋಡಿ ಎಕರೆಗೆ ಪನ್ನಾಸ್ ಬಂದದ.
ಮೂರನೇ ಸಲ ರೀ?
ಮೂರನೇ ಸಲನೂ ಬಂದದ ರೀ.
ಕೆಮಿಕಲ್ ಗೊಬ್ಬರ ಏನೂ ಹಾಕಿಲ್ಲ?
ಏನು ಹಾಕಿಲ್ಲ ರೀ.
ಹಾಂ ರೀ. ಅದೇ ಹೊಲ್ದಾಗ ಮತ್ತೆ ಇದು ಕಬ್ಬು ಹಚ್ಚಿರಿ?
ಅದೇ ಹೊಲ್ದಾಗ ಹಚ್ಚಿದ್ರಿ.
ಹಾಂ, ಮೂರ್ದಿ ಮತ್ತೆ ಹಚ್ಚಿರಿ?
ಮೂರನೇ ಮತ್ತೆ ಅದೇ ಹಚ್ಚಿದೆವು.
ಅಂದ್ರೆ ಇದು ಕಬ್ಬಿನ ಹೊಲನೇ ಐತ್ರಿ?
ಕಬ್ಬಿನ ಹೊಲನೇ ಅದ ರೀ.
ಸರ್, ಈ ಕಬ್ಬಿನ ಬಗ್ಗೆ ಸ್ವಲ್ಪ ಹೇಳ್ರಿ ನಮ್ಗೆ. ಇದ್ರದ್ದು ಹೆಂಗದ ಲಕ್ಷಣ ವಗೇರ ತಪ್ಪಲ್ರಿ?
ಸರಿಯಾಗದ ಅದು.
ಆ, ಸ್ವಲ್ಪ ಅಡಲ್ಕೆ ಎಷ್ಟು ಅದ ಕೈ ಹಚ್ಚಿ ತೋರಿಸ್ತೀರಿ? ಈಗ ಇದು ಹಾಂ ಜಿ. ಏಟ್ ಬಳಕೊಂತ ಸರ್?
ನಾಲ್ಕು ಮೂರು ಬಟ್ಟೆ ಅದ ನೋಡ್ರಿ ಸರ್.
ಮೂರು ಬಟ್ ಕ ಹೌದ ರೀ?
ಹಾಂ ರೀ.
ಹೌದಲ್ಲ?
ಹ್ಞೂ.
ಹಾಂ ರೀ. ಆಮೇಲೆ ಮರಿ ಸಂಖ್ಯೆ ಹ್ಯಾ- ತೋರಿಸ್ರಿ, ಹೆಂಗದ ಬ್ರಾಂಚಸ್ ಹೆಂಗದವ?
ಮನುಷ್ಯನ್ಗೆ ಏನು ರೀ, ಚಲೋ ಅದ ರೀ.
ಹಾಂ ರೀ. ಒಂದು ತೊಲಿ ಐದಾರು ಐದಾರು ಮರಿ.
ಐದಾರು ಐದಾರು ಅವ ರೀ.
ಹಾಂ ರೀ, ಹಾಂ ರೀ. ಮತ್ತು
ಈಗ ಇದಕ್ಕೆ ಐದು ಅವರ್ ನೋಡ್ರಿ, ಇದಕ್ಕೆ ಆರು ಅವರ್ ರೀ.
ಹಾಂ ರೀ, ಹಾಂ ರೀ.
ಇದಕ್ಕೆ ಆರು ಅವರ್ ರೀ.
ಹೌದೌದು. ಮತ್ತೆ ಎಲ್ಲ ಕಬ್ಬು ಆಗಾಣೆ ಕಾಣ್ಲತ್ತಾವ, ದಪ್ಪ ಅವ್ರಿ.
ಆ ಕಬ್ಬ ಹಾಂ, ದಪ್ಪ ಅವ ರೀ.
ಸರಿ ಸರಿ. ಎಷ್ಟು ಎಕರೆ ಸರ್ ಟೋಟಲ್ ಕಬ್ಬು ತಮ್ಮದು?
ನಮ್ದು ಐದು ಎಕರೆ ಅದ ನೋಡ್ರಿ.
ಐದು ಎಕರೆ.
ಹಾಂ.
ನೀವು ಖುಷಿ ಇದ್ರಿ ಗ್ರೀನ್ ಪ್ಲಾಂಟ್?
ಭಾಳ ಖುಷಿ ರೀ.
<laughs> ಹಾಂ ರೀ, ಹಾಂ ರೀ.
ಖುಷಿ ಅಂದ್ರೆ ಈ ಕಡೆದು ಇಲ್ರಿ. ಹಾಂ, ಅದು ಹೇಳ್ಕೊಳಕ್ ಆಗಲ್ಲ ರೀ ಖುಷಿ.
<laughs> ಸರ್, ಬೇರೆ ರೈತರಿಗೆ ಏನು ಹೇಳ್ಬೋದು ಗ್ರೀನ್ ಪ್ಲಾಂಟ್ ಬಗ್ಗೆ?
ಇದಕ್ಕೆ ತೋರ್ಸ್ ಅದು ಹೇಳಕ್ಕಿಂತ ಮುಂಚೆ ಅವ್ರು ಬಂದು ನಮ್ಮ ಆಜು ಬಾಜುವ್ರು ಎಲ್ಲರೂ ನೋಡ್ಯಾರ ಇದಕ್ಕೆ.
ಹಾಂ ರೀ, ಹಾಂ ರೀ.
ಹೇಳಪ್ಲೇ ಇಲ್ರಿ.
ಹಾಂ.
ಅವ್ರು ಬಂದಾರ, ಯಾಕಲಕ್ ಪಟೇಲ್ ಮಾಡಾಮಿ ಹಂಗ್ರಿ ಹಿಂಗ್ರಿ ಅನ್ಕೋತ ಹೋಗ್ಯಾದ್ರಿ.
ಹಾಂ.
ನಾವು ಹೊಸ ಮಂದಿಗೆ ರೈತರಿಗೆ ಹೇಳ್ತೇಳ್ರಿ, ಇದು ಮಾಡೇಬೇಕನ್ಕೇಸಿ.
<laughs> ಸರಿ ಸರ್, ತಮ್ಮದು ಕಬ್ಬಿನಾಗ ಬೇರೆ ಕಬ್ಬಿನಾಗ ಏನು ವ್ಯತ್ಯಾಸ ಅದ?
ಈಗ ಸದ್ಯಕ್ಕೆ ಈ ಟೈಪ್ ಹಚ್ಚಿಗಿಲ್ರಿ ಅವ್ರ ಕಬ್ಬ.
ಇಷ್ಟು ಗ್ರೀನ್ ಇಲ್ಲಿ?
ಇಲ್ರಿ.
ನಮ್ದು ಟೆಂಪ್ರೇಚರ್ ಹೆಚ್ಚಿಗಿದ್ರೂ ಕಲರ್ ಅಷ್ಟೇ ಅದ ರೀ.
ಹೊಟ್ಟೆ ಅದ ರೀ. ಬಿಸಿಲು ಇದ್ರೂ ಹೊಟ್ಟೆ, ಮಳೆ ಬಂದ್ರೂ ಹೊಟ್ಟೆ.
ಹಾಂ. ಸರಿ ಸರಿ ಸರಿ. Thank you sir, thank you, ಧನ್ಯವಾದ ರೀ.